ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಯಾರು ಹೇಳಮ್ಮ, ಯಾರು ಹೇಳಿ, ಆ ಮಗುಗೆ ತಾಯಿ ಇದ್ದರೂ ಕೂಡ ಇಲ್ಲದೆ ಇರೋ ಥರ ಬೆಳೆಸ್ತಾ ಇರೋದಕ್ಕೆ ಕಾರಣ ಆದರೂ ಏನು, ನಾವು ಮಾತಾಡಬೇಕು, ಅವ್ರ ಫೋಟೋ ಆದರೂ ತೋರಿಸಿ, ಫೋಟೋ ಅಲ್ಲಪ್ಪ ನಿಜವಾಗ್ಲೂ ಅವ್ರನ್ನೇ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ತಾರೆ. ಆಗ ರೋಹಿಣಿ ಬಂದು ನಿಂತ್ಕೋತಾಳೆ. ಏನು ಈ ಅಮ್ಮನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ, ನಾನು ಪಾರ್ಲರಿಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಮರೆಸಿ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಕೇಳ್ತಾರೆ. ಅಲ್ಲ ರೋಹಿಣಿ ಅವರೇ, ನಾನು ಶೋರೂಮ್ಗೆ ಹೋಗಬೇಕು, ಪಾರ್ಲರಿಗೆ ಹೋಗಬೇಕು, ಕ್ಲೈಂಟ್ ಅಟೆಂಡ್ ಮಾಡಬೇಕು, ಮೀಟಿಂಗ್ ಇದೆ ಅಂತ ಹೇಳಿ ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದೀರಾ, ಯಾಕೆ ಇಷ್ಟೆಲ್ಲ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲಮ್ಮ ನೀನು ನಮಗೆಲ್ಲ ಯಾಕೆ ಎಷ್ಟು ಮೋಸ ಮಾಡಿದೆ, ಮನೋಜಿಗೆ ಮೋಸ ಮಾಡಿದೆ, ನೀನು ಏನು ಅಲ್ಲಿಂದನೇ ಬಂದಿದ್ದೀಯಾ, ಮಲೇಷಿಯನ್ ಬ್ರೀಡು ಅಂತ ಅಂದ್ಕೊಂಡಿರುವಂಥ ನಮ್ಮ ಸಕ್ಕರೆಗೆ ಮೋಸ ಮಾಡಿದ್ಯಾ, ನಮಗೆಲ್ರಿಗೂ ಮೋಸ ಮಾಡಿದ್ಯಾ, ನೀನು ಇಷ್ಟಷ್ಟು ಸುಳ್ಳಿನ ಬುತ್ತಿ ಇಟ್ಕೊಂಡು ನಮ್ಮ ಮೇಲೆ ದರ್ಪ ತೋರಿಸ್ತಾ ಇದೆಯಲ್ಲ, ಇದನ್ನೆಲ್ಲ ಹೇಗೆ ಬಿಡಬೇಕು, ಸುಮ್ಮನೆ ಬಿಡಬೇಕಾ? ಆಗಲಿ ಆಗೋಗಲಿ, ನಮಗೆಲ್ಲರೂ ಮೋಸ ಮಾಡಿರೋದು ಮುಗ್ದೋಗ್ಬಿಡಲಿ, ಆದರೆ ಮಗು ಹೆತ್ತ ತಾಯಿಯಾಗಿ ಮಗುನಿಗೆ ಇಷ್ಟೊಂದೆಲ್ಲ ಅನ್ಯಾಯ ಮಾಡಿದ್ಯಾ, ಮೋಸ ಮಾಡಿದ್ಯಾ, ಆ ಮಗು ಏನಮ್ಮ ಮಾಡಿತ್ತು, ಇದನ್ನೆಲ್ಲ ಹೇಗೆ ಬಿಡೋದಿಲ್ಲ, ಇರು ನಮ್ಮ ಮನೆಯವ್ರಿಗೆ ಎಲ್ರಿಗೂ ಫೋನ್ ಮಾಡ್ತೀನಿ, ಎಲ್ಲರೂ ಬರಲಿ, ಹಾಗೆ ಎಲ್ಲರೂ ಬಂದಾದಮೇಲೆ ಇಲ್ಲಿ ಪಂಚಾಯತಿ ಸೇರ್ಸೋಣ, ಯಾವ್ದು ಸರಿ ಹೋಗುತ್ತೆ ನೋಡೇ ಬಿಡೋಣ, ನಮ್ಮ ಮನೆಯವ್ರೆಲ್ಲರೂ ಬರಲೇಬೇಕು, ನಿನ್ನ ನಾದ್ನೀರು ಬರಬೇಕು, ನಿಮ್ಮತ್ತೆ ಮಾವ ಗಂಡ ಎಲ್ಲೂ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಬೇಡಪ್ಪ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಇವಳು ಕನ್ಸು ಕಾಣ್ತಾ ಇರ್ತಾಳೆ, ಆದರೂ ಕೂಡ ತುಂಬಾ ಭಯ ಪಡ್ಕೋತಾ ಇರ್ತಾಳೆ. ಆಗ ಮೀನಾ ಬೇಡಮ್ಮ ಬೇಡ, ಹಾಗೆಲ್ಲ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ಇದನ್ನೆಲ್ಲ ಹೀಗೆ ಬಿಡೋದಕ್ಕಾಗೋದಿಲ್ಲ, ಮಗುಗೆ ಮೋಸ ಮಾಡಿರೋನ್ನ ನೋಡ್ಕೊಂಡು ಸುಮ್ಮನೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದಾಗ ರೋಹಿಣಿಯವರಮ್ಮ ಬೇಡ ಬೇಡ, ಇವಳ ಹೆಸರು ರೋಹಿಣಿ ಅಲ್ಲ ಕಲ್ಯಾಣಿ, ಕಲ್ಯಾಣಿ ಅಂತ ಹೇಳಿ, ಇದರಲ್ಲಿ ಇವಳ್ದೇನೂ ತಪ್ಪಿಲ್ಲಪ್ಪ, ನಂದೇ ತಪ್ಪು, ಬೇಡಪ್ಪ ಫೋನ್ ಮಾಡಬೇಡ, ಇಲ್ಲ ನಾನು ಫೋನ್ ಮಾಡೇ ಮಾಡ್ತೀನಿ ಸೂರ್ಯವರೇ, ಬೇಡ, ನನ್ನ ಜೀವನ ಹಾಳು ಮಾಡಬೇಡಿ, ಈ ಸುಳ್ಳಿನ ಪ್ರಪಂಚದಲ್ಲಿ ಎಲ್ಲರೂ ನೀಚ ಕಣ್ಣಿಂದ ನೋಡ್ತಾ ಇರುವಾಗ ನನ್ನ ಜೀವನ ಕಟ್ಕೊಳ್ಳೋದಕ್ಕೆ ತುಂಬ ಕಷ್ಟಪಟ್ಬಿಟ್ಟಿದ್ದೇನೆ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಪ್ಲೀಸ್ ಅಂತ ಹೇಳಿ ಕಾಲಿಗೆ ಬೀಳ್ತಾ ಇರ್ತಾಳೆ. ಏ ಮೀನಾ ನಿಲ್ಸಮ್ಮ ಇವ್ರನ್ನ, ಆ ಕಡೆ ದೂರ ತಟ್ಟು ನಿಲ್ಲಿಸು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಬೇಡಪ್ಪ ಬೇಡ, ಫೋನ್ ಮಾಡಬೇಡ ಅಂತ ಹೇಳಿ ರೋಹಿಣಿಯವರ ಅಮ್ಮ ಬೇಡ್ಕೋತಾನೆ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ರೋಹಿಣಿಗೆ ಎಚ್ಚರ ಆಗ್ಬಿಡುತ್ತೆ. ಅಯ್ಯೋ ಈ ಅಮ್ಮ ಯಾಕಪ್ಪ ಇನ್ನು ಹಿಂಗೆಲ್ಲ ಬೇಡ್ಕೋತಾ ಇದ್ದಾರೆ, ಕನಸ ಇದು ಅಂತ ಹೇಳಿ ಹೇಳ್ತಾ ಇರಬೇಕಿದ್ರೆ, ಅಮ್ಮ ಅಮ್ಮ ಏನಾಯಿತು ಅಂತ ಹೇಳಿದಾಗ ಅವ್ರ ಅಮ್ಮಂಗೆ ಎಚ್ಚರ ಆಗ್ಬಿಡುತ್ತೆ. ಏನೂ ಇಲ್ಲಪ್ಪ ಬೇಡಪ್ಪ, ಹೇಗೋ ಕಷ್ಟಪಟ್ಟು ನಾನೇ ಇವನನ್ನು ಇಷ್ಟೆಲ್ಲ ಬೆಳೆಸ್ಕೊಂಬಂದಿದ್ದೀನಿ, ಇನ್ನು ಮುಂದೆ ತೊಂದರೆ ಆಗೋದು ಬೇಡ, ನಾನೇ ಬೆಳೆಸ್ಕೊತೀನಿ ರೀ, ಬಿಟ್ಬಿಡಿ, ಅವ್ರಿಗೆ ಹೇಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಒತ್ತಾಯ ಮಾಡಿಬಿಡಿ ಬಿಡಿ ಅಂತ ಹೇಳಿದಾಗ, ಓ ಆಯಿತು ಬಾರೋ ಬಾರೋ ಕೇಕ್ ಕಟ್ ಮಾಡೋಣ ಬಾರೋ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಸೈಡಾಗಿ ನಿಂತ್ಕೊಳ್ಳಿ, ಎಲ್ಲರೂ ಚೆನ್ನಾಗಿ ಹ್ಯಾಪಿ ಬರ್ತ್ಡೇ ಹೇಳಬೇಕು ಅಂತ ಹೇಳಿ ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆಲ್ಲ ಕೇಕ್ ಕೊಡ್ತಾರೆ. ಇವನಿಗೂ ಕೇಕ್ ತಿನ್ಸೋದಕ್ಕೆ ಹೋಗ್ತಾರೆ, ಇವನು ತಿನ್ನೋದೇ ಇಲ್ಲ. ತಿನ್ನು ಕ್ರಿಶ್, ಯಾಕೋ ಬೇಜಾರಾ, ಪ್ಲೀಸ್ ತಿನ್ನು ಅಂತ ಹೇಳಿ ಸ್ವಲ್ಪ ತಿನ್ಸೋದಕ್ಕೆ ಹೋಗ್ತಾರೆ, ಆದರೂ ತಿನ್ನೋದೇ ಇಲ್ಲ. ಅದಾದಮೇಲೆ ಸ್ಮೈಲ್ ಮಾಡು ಸ್ಮೈಲ್ ಮಾಡು, ಫೋಟೋಗೆ ಸ್ಮೈಲ್ ಮಾಡು ಅಂತ ಹೇಳಿ ಸ್ಮೈಲ್ ಮಾಡಿಸ್ಕೊತಾ ಇರ್ತಾರೆ.
ಅವ್ನು ಸ್ಮೈಲ್ ಮಾಡೋದೇ ಇಲ್ಲ. ತಗೋ ನಿನಗೋಸ್ಕರ ಬಟ್ಟೆ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಅವ್ನು ಬಟ್ಟೆ ಇಸ್ಕೊಳ್ಳೋದಿಲ್ಲ, ಅವ್ರ ಅಜ್ಜಿಗೆ ಕೊಟ್ಬಿಡ್ತಾರೆ. ಆಗ ಅಮ್ಮ ನಾವೇನು ಬರ್ತೀವಿ, ಇರಪ್ಪ ಇದ್ದು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾರೆ. ಆಗ ಇಲ್ಲಮ್ಮ ನಮ್ಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಬೇಕು ಅಂತ ಹೇಳ್ತಾ ಇರ್ತಾರೆ. ಅದಾದಮೇಲೆ ಈ ಕಡೆ ರೋಹಿಣಿ ಫೋನ್ ಮಾಡ್ತಾಳೆ. ರೋಹಿಣಿಗೆ ಅವರಮ್ಮ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಒಂದು ನಿಮಿಷ ಇರಪ್ಪ ಬಂದೆ ಅಂತ ಹೇಳಿ ಹೋಗ್ತಾರೆ. ಆಗ ಯಾಕಮ್ಮ ಯಾಕೆ ಫೋನ್ ಮಾಡಿದ್ಯಾ ಅಂತ ಹೇಳಿದಾಗ, ರೋಹಿಣಿ ಎಲ್ಲೋದೆ ಅಂತ ಕೇಳೋದಕ್ಕೆ ಕಣೆ, ನೀನು ನನ್ನನ್ನು ಮೊದಲನೇ ಸಲ ಏನು ಬೀದಿಗೆ ತಂದು ಬಿಟ್ಟಿಲ್ಲ ಅಲ್ವಾ, ಅದಕ್ಕೆ ಇಲ್ಲೇ ಬೀದಿಲೇ ಎಲ್ಲೋ ಬಿದ್ದಿದ್ದೀನಿ ಬಿಡು, ಮೊದಲು ಅವರಿಬ್ಬರೂ ಯಾಕೆ ಮನೆಗೆ ಬಂದಿದ್ದಾರೆ ಕಳಿಸು ಅಂತ ಹೇಳಿದಾಗ ಹೇಗೆ ಹೋಗಲಿ ಅಂತ ಹೇಳಿ, ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನೀನೇ ಏನಾದರೂ ಮಾಡು, ಅವ್ರು ಹೋಗಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು, ಸರಿನಪ್ಪ ನೀವು ಹೊರಡಿ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು ಅಂತ ಹೇಳಿ ಅಲ್ಲಿಂದ ಅವರಿಬ್ಬರು ಹೊರಟ್ಬಿಡ್ತಾರೆ. ಈ ಕಡೆ ರೋಹಿಣಿ ಅವರಿಬ್ಬರು ಹೋಗೋದನ್ನೇ ನೋಡಿಕೊಂಡು ಮನೆ ಒಳಗಡೆ ಬಂದುಬಿಡ್ತಾಳೆ. ನಾನು ಅವ್ರ ಮಗನ ಎತ್ಕೊಂಡು ಕ್ರಿಶ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ಎಲ್ಲಮ್ಮ ಹೋಗಿದ್ದೆ ನೀನು, ನೀನು ಕೇಕ್ ಕಟ್ ಮಾಡಿಸಿಲ್ಲ ಅಂತ ಹೇಳಿ ನಾನು ಕೇಕೇ ತಿಂದಿಲ್ಲ ಗೊತ್ತಾ ಅಂತ ಹೇಳಿದಾಗ ಬಾ ಪುಟ್ಟ ಅಂತ ಹೇಳಿ ಕೇಕ್ ಕಟ್ ಮಾಡಿಸಿ ಹ್ಯಾಪಿ ಬರ್ಡೇ ಅಂತ ಹೇಳಿ ವಿಶ್ ಮಾಡ್ತಾಳೆ. ತಗೋಪುಟ್ಟ ನೀನು ಆಚೆ ಆಟ ಆಡ್ಕೊಂಡು ತಿಂತಾಯಿರು ಅಂತ ಹೇಳಿ ಕಳಿಸ್ತಾಳೆ. ಸರಿ ಅಂತ ಆ ಹುಡುಗ ಹೋಗುತ್ತೆ. ಅಮ್ಮ ಯಾಕಮ್ಮ ಯಾಕಮ್ಮ ಅವ್ರನ್ನ ಇಲ್ಲಿಗೆ ಬರೋದಕ್ಕೆ ಹೇಳಿದೆ? ಏ ಏನೇ ಮಾತಾಡ್ತಾ ಇದೆಯಾ, ಆಗಿರೋದಕ್ಕೆಲ್ಲ ನಾನೇ ಕಾರಣ ಅನ್ನೋ ಥರ ಮಾತಾಡ್ತಾ ಇದೆಯಾ? ಹೌದು ನೀನೇ ಕಾರಣ, ನಿನ್ನಿಂದನೇ ಅವ್ರು ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಾರೆ. ಇಲ್ಲ ಕಲ್ಯಾಣಿ, ಅವ್ರು ನಾನು ಹೇಳಿ ಬಂದಿಲ್ಲ ಅಂತ ಹೇಳಿದಾಗ ಇದಕ್ಕೆಲ್ಲ ಕಾರಣನೇ ನೀನು, ನನ್ನ ಜೀವನನ ತೊಗೊಂಡೋಗಿ ನಡು ಬೀದಿನಲ್ಲಿ ಬಿಟ್ಟಿದ್ದಲ್ದೇ ಈಗ ಕಟ್ಕೊಂಡಿರೋ ಜೀವನನ ಹಾಳು ಮಾಡೋದಕ್ಕೆ ನೋಡ್ತಾ ಇದೆಯಾ? ಅವರಿಬ್ಬರನ್ನ ಯಾಕಮ್ಮ ಅಷ್ಟು ಮಾತಾಡಿಸ್ತೀಯಾ, ಯಾಕಷ್ಟು ಹಚ್ಕೊಂಡಿದ್ಯಾ, ನನಗಿನ್ನ ಇಂಪಾರ್ಟೆಂಟಾ ನೀನು? ಈ ಮಗಳಿಗೋಸ್ಕರ ಒಂದು ಸಣ್ಣ ಕೆಲಸ ಮಾಡೋದಕ್ಕಾಗೋದಿಲ್ವಾ? ಅವ್ರು ನಿನ್ನ ಹತ್ರ ಫೋನಲ್ಲಾಗಲಿ ಡೈರೆಕ್ಟಾಗಲಿ ಮಾತಾಡೋದಕ್ಕೆ ಬಂದಾಗ ಅವಮಾನ ಆಗೋ ಥರ ಮಾತಾಡಬೇಕು, ಆವಾಗ ಅವ್ರು ನಿನ್ನ ಜೊತೆ ಮಾತಾಡೋದಿಲ್ಲ. ಅದನ್ನೆಲ್ಲ ಬಿಟ್ಟು ಅವ್ರ ಜೊತೆ ಅಷ್ಟು ಖುಷಿ ಖುಷಿಯಾಗಿದೆಯಲ್ಲ, ನನ್ನ ಸಂಬಂಧಕ್ಕಿಂತ ಹೆಚ್ಚಾಯ್ತೇನಮ್ಮ ಆ ಸಂಬಂಧ? ಈ ಮಗಳಿಗೋಸ್ಕರ ಇಷ್ಟು ಮಾಡೋದಕ್ಕಾಗೋದಿಲ್ವಾ? ನೀನೆಂಥ ತಾಯಿನಮ್ಮ? ಇವತ್ತು ನನ್ನ ಜೀವನ ಹೀಗಾಗಿರೋದಕ್ಕೆ ಕಾರಣ ನೀನು. ತಾಯಿ ಮಗಳು ಸಂಬಂಧ ಯಾವತ್ತೂ ಹಾಳಾಗಬೇಕಾಗಿತ್ತು, ಆದರೆ ತಾಯಿ ಮಗಳು ಸಂಬಂಧ ಇನ್ನೂ ಇದೆ ಅಂತ ಅಂದ್ಕೊಂಡು ನಾನು ಇಲ್ಲಿ ಬಂದು ಎಲ್ಲ ನೋಡ್ಕೋತಾ ಇದ್ದೀನಿ. ನೀನು ಇನ್ನೂ ಏನಾದರೂ ಹೀಗೆ ಮಾಡ್ತಿತ್ತು ಅಂತಂದರೆ ನಿಜವಾಗ್ಲೂ ನಿಜವಾಗ್ಲೂ ನಾನು ಮಾತ್ರ ಸುಮ್ಮನೆ ಇರಲ್ಲಮ್ಮ, ನಿಜವಾಗ್ಲೂ ನಾನು ಸುಮ್ಮನೆ ಇರಲ್ಲ, ಈ ಸಂಬಂಧನೆಲ್ಲ ಕಡ್ದಾಕಿ ಹೋಗ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಕಲ್ಯಾಣಿ ಕಲ್ಯಾಣಿ ಏನೇ ಮಾತಾಡ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ಆದರೂ ಕೂಡ ಏನು ಮಾತಾಡ್ದೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಇವರಿಬ್ಬರು ಕಾರಲ್ಲಿ ಏನು ಮಾತಾಡದೆ ಸುಮ್ಮನೆ ಬರ್ತಿರ್ತಾರೆ. ರೀ ಏನು ರೀ ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲಮ್ಮ, ನೀನೇನು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ದೇವರು ಮಾತಾಡುವಾಗ ಯೋಚನೆ ಮಾಡಬಾರ್ದು, ಯೋಚನೆ ಮಾಡುವಾಗ ಮಾತಾಡಬಾರ್ದು ಅಂತ ಹೇಳಿ ಕೊಟ್ಟಿದ್ದಾನೆ ಕಣೆ, ಅದಕ್ಕೆ ಏನು ಮಾತಾಡದೆ ಯೋಚನೆ ಮಾಡ್ತಿದ್ದೆ. ಏನು ಅಂತ ಹೇಳಿದಾಗ, ನೀವೇ ಹೇಳಿ, ನೀನು ಹೇಳಮ್ಮ, ಲೇಡೀಸೇ ಫಸ್ಟ್ ಮಾತಾಡಬೇಕು ಅಂತ ಕಾನೂನಾಗಿದೆ ಅಂತ ಹೇಳಿದಾಗ, ಅದು ನಾನು ಕೃಷ್ಣ ದತ್ತು ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿರ್ತಾರೆ. ಲೇ ಮೀನಾ, ಏನಮ್ಮ ನನ್ನ ಹಾರ್ಟಲ್ಲಿ ಏನಾದರೂ ಕಿಟಕಿ ಗಿಟ್ಟಿ ಇಟ್ಬಿಟ್ಟು ಹಾಗೇನು ಕದ್ದು ನೋಡಿ ಹೇಳ್ತಾ ಇದ್ದೇನೆ ಅಂತ ಹೇಳಿದಾಗ, ಹಾಗಿದ್ರೆ ನೀವು ಅದನ್ನೇ ಯೋಚನೆ ಮಾಡ್ತಿದ್ರಾ? ಹೌದು ಕಣೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಇಬ್ಬರದ್ದು ಯೋಚನೆ ಒಂದೇ ಆದಮೇಲೆ ನಡಿ ಹುಡುಗನೇ ತಗೊಂಬರೋಣ ಅಂತ ಹೇಳಿದಾಗ, ರೀ ಹಾಗೆಲ್ಲ ಆಗೋದಿಲ್ಲ, ನಾವು ಎಲ್ಲರನ್ನೂ ಕೇಳಿ ಒಪ್ಪಿಸ್ಬೇಕು ಅಂತ ಹೇಳಿದಾಗ, ಅಯ್ಯೋ ನಡಿಯಮ್ಮ ಎಲ್ಲರನ್ನೂ ಯಾಕೆ ಕೇಳಬೇಕು, ಅವ್ರ ಅಮ್ಮ ಏನು ಇಲ್ಲಿಲ್ಲ ಅಲ್ವಾ ಅಂತ ಹೇಳಿದಾಗ, ಅವ್ರನ್ನ ಕೇಳಿಲ್ಲ ಅಂದರೆ ಕೃಷ್ಣ ಬಂದಿರೋದು ನಮ್ಮನೇನಲ್ವಾ, ನಾವು ನಮ್ಮನೆಯವ್ರನ್ನ ಒಪ್ಪಿಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ.
ನೋಡ ಮೀನಾ, ಈಗ ಒಗ್ಗರಣೆಗೆ ಎಲ್ಲ ಸಾದಾ ವಸ್ತುಗಳನ್ನ ಹಾಕಿದರೆ ತಿನ್ನೋದಕ್ಕೆ ರುಚಿಯಾಗಿರಲ್ಲ, ಹದ ಆಗಿರಲ್ಲ ಅಂತ ಹೇಳಿ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀವಲ್ವ, ಹಾಗೇನೆ ಕಣೆ ಸಂಸಾರ ಅನ್ನೋದರಲ್ಲಿ ಮನುಷ್ಯರನ್ನ ತಂದು ಬಿಟ್ಬಿಟ್ಟಿದ್ದಾರೆ. ಅವಾಗವಾಗ ಖಾರ ಆಗಬೇಕು ಅಂತ ಹೇಳಿ. ನೋಡು, ಇವಾಗ ನೀನು ಸುಮ್ಮನೆ ಏನು ಮಾತಾಡದೆ ಅಲ್ಲಿ ತೊಗೊಂಡ್ಬಿಡೋಣ. ಮನೆಯವರೆಲ್ಲರನ್ನೂ ಕೇಳೋದು ಬೇಡ ಕಣೆ, ನಮ್ಮ ಸಕ್ಕರೆ ನಮ್ಮನ್ನೇ ಮನೆ ಮಗ ಅಂತ ಒಪ್ಕೊಂಡಿಲ್ಲ, ಇನ್ನು ಅವ್ನು ನಮ್ಮ ಮೊಮ್ಮಗ ಅಂತ ಒಪ್ಕೋತಾರಾ? ನಮ್ಮ ಜೀವನ ಹೇಗೋ ನಡೀತೆ ನಡಿಯಮ್ಮ ಅಂತ ಹೇಳಿ ಹೇಳ್ತಾರೆ. ಯಾರನ್ನೂ ಕೇಳಿಲ್ಲ ಅಂದರೆ ದೇವ್ರನ್ನಾದರೂ ಒಂದು ಮಾತು ಕೇಳಬೇಕಲ್ವ? ಏನೋ ದೇವ್ರನ್ನೇ ಪ್ರಶ್ನೆ ಮಾಡೋಷ್ಟು ದೊಡ್ಡಳ ಅಂತ ಹೇಳಿ ಹೇಳ್ತಾರೆ. ಆಗ ರೀ ಬನ್ನಿ ಸುಮ್ಮನೆ ನಡೀರಿ ನೀವು ದೇವಸ್ಥಾನದ ಕಡೆಗೆ ಅಂತ ಹೇಳಿದಾಗ, ಸ್ಟೇರಿಂಗ್ ಇಡೀ ದೇವಸ್ಥಾನಕ್ಕೆ ನಡಿ ಅಂತ ಹೇಳಿ ಅಲ್ಲಿಂದ ಬಂದುಬಿಡ್ತಾರೆ. ಏನೇ ದೇವ್ರಿಗೆ ಪ್ರಶ್ನೆ ಮಾಡ್ತೀಯೇನೆ ನೀನು ಅಂತ ಹೇಳಿದಾಗ, ರೀ ನೀವು ಸುಮ್ಮನೆ ರೀ ಅಣ್ಣ, ಸ್ವಲ್ಪ ಒಂದು ಪೆನ್ ಕೊಡೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಕೊಟ್ಟಾಗ, ದತ್ತು ತಗೋಬೇಕು ದತ್ತು ತಗೋಬಾರ್ದು ಅಂತ ಹೇಳಿ ಎರಡು ಚೀಟಿನ ಬರೀತಾಳೆ. ಇದೇನೇ ಇದು ಅಂತ ಹೇಳಿದಾಗ, ರೀ ನಾನೇನೋ ಸುಮ್ಮನೆ ಹೇಳ್ತಾ ಇದೀಯ ಅಂತ ಅಂದ್ಕೊಂಡೆ ಕಣೆ ಅಂತ ಹೇಳಿದಾಗ, ರೀ ಅಂತ ಹೇಳ್ತಾರೆ. ನಡಿ ನಡಿ ಅಂತ ಹೇಳಿದಾಗ, ನೀವು ನಡ್ರಿ ಅಂತ ಹೇಳಿದಾಗ, ಇಲ್ಲ ನೀನು ನಡಿಯಮ್ಮ ಅಂತ ಹೇಳ್ತಾರೆ. ಮದುವೆ ಆಗಿದ್ದ ದಿನ ಮಾತ್ರ ಕಣೆ ಗಂಡನ ಹಿಂದೆ ಹೆಂಡತಿ ಬರೋದು, ಇನ್ನು ಮಿಕ್ಕಿದ್ದ ದಿನ ಎಲ್ಲ ಹೆಂಡತಿ ಹಿಂದೆ ಗಂಡನೇ ಹೋಗಬೇಕು, ನಡಿ ನಡಿ ಅಂತ ಹೇಳಿ ಹೇಳ್ತಾರೆ. ಭಲೇ ಮಾತ್ಕಾರ, ಭಲೇ ಮಾಯಗಾತಿ ನೀನು, ನಡಿ ಅಂತ ಹೇಳಿ ಬರ್ತಾರೆ. ದೇವಸ್ಥಾನದೊಳಗಡೆ ಬಂದು, ಅರ್ಚಕರೇ ತಗೊಳ್ಳಿ ಈ ಎರಡು ಚೀಟಿನ ಇಟ್ಟು ಪೂಜೆ ಮಾಡಿ ಒಂದು ಚೀಟಿನ ಎತ್ಕೊಡಿ ಅಂತ ಹೇಳಿದಾಗ, ಪ್ರಶ್ನಾರ್ಥಕ ಅರ್ಚನೆ ಅಂತ ಹೇಳಿ ಅವರು ಪೂಜೆ ಮಾಡಿಬಿಟ್ಟು ಒಂದು ಚೀಟಿನ ಕೊಡ್ತಾರೆ. ಲೇ ಮೀನಾ, ಏನಮ್ಮ ನೀನು ದೇವ್ರಿಗೆ ಪ್ರಶ್ನೆ ಪತ್ರಿಕೆ ಕೊಡ್ತೀಯ, ದೇವ್ರು ನಿನಗೆ ಉತ್ತರ ಪತ್ರಿಕೆ ಶೀಟ್ ಕೊಡ್ತಾರೆ, ರಿಸಲ್ಟ್ ಎಲ್ಲಮ್ಮ ಅನೌನ್ಸ್ ಮಾಡೋದು ಅಂತ ಹೇಳಿದಾಗ, ಸುಮ್ಮನೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಓ ನೋಟಿಸ್ ಬೋರ್ಡಲ್ಲಿ ಹಾಕ್ತೀಯಾ ಬಾಬಾ ಅಂತ ಹೇಳಿ ಸೂರ್ಯ ಕೂಡ ಅವನ ಹಿಂದೆನೇ ಹೋಗ್ಬಿಡ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.